ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಆರ್ಥಿಕವಾಗಿ ಸಬಲರಾಗಿರಬೇಕು, ಮನೆಯಲ್ಲಿ ಎಲ್ಲ ರೀತಿಯ ಭೋಗಭಾಗ್ಯಗಳಿರಬೇಕು, ಸಂಪತ್ತು ಸಮೃದ್ಧಿಯಾಗಿ ತುಂಬಿ ತುಳುಕಬೇಕು ಅಂತ ಆಸೆಗಳಿರುತ್ತೆ. ಒಂದಷ್ಟು ಪೂಜಾ ವಿಧಿವಿಧಾನಗಳನ್ನು ಕೂಡ ಇದಕ್ಕೋಸ್ಕರ ಪ್ರಯತ್ನ ಪಡ್ತಾನೆ ಇರ್ತಾರೆ, ಪೂಜೆಗಳನ್ನು ವ್ರತಗಳನ್ನು ಆಚರಣೆ ಮಾಡ್ತಾ ಇರ್ತಾರೆ. ಆದರೆ ನಮ್ಮ ಪೂಜಾ ಮಂದಿರದಲ್ಲಿ ಮುಖ್ಯವಾಗಿ ಇರಬೇಕಾದಂತಹ ಒಂದು ವಸ್ತುಗಳ ಬಗ್ಗೆ ಅವರು ಗಮನ ಹರಿಸೋದಿಲ್ಲ. ಅಂದರೆ ಮುಖ್ಯವಾಗಿ ಪ್ರತಿಯೊಬ್ಬರು ಕೂಡ ದೇವರ ಫೋಟೋಗಳಿಗೆ ಮಾತ್ರ ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ಆದರೆ ನಮ್ಮ ಪೂಜೆಯ ಕೋಣೆಯಲ್ಲಿ ಮುಖ್ಯವಾಗಿ ಒಂದಷ್ಟು ವಸ್ತುಗಳನ್ನು ಇಡಲೇಬೇಕಾಗುತ್ತೆ. ಅದ್ಯಾವುದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಾನು ಆಗಲೇ ತಿಳಿಸಿದಂಗೆ ಪ್ರತಿಯೊಬ್ಬರೂ ಕೂಡ ದೇವರ ಫೋಟೋಗಳ ಮೇಲೆ ಹೆಚ್ಚು ಪ್ರಾಧಾನ್ಯತೆ ಇಟ್ಕೊಳ್ತಾರೆ. ಆದರೆ ಬರೇ ಫೋಟೋಗಳು ಮಾತ್ರವಲ್ಲ, ಪೂಜಾ ಮಂದಿರದಲ್ಲಿ ಈ ಒಂದು ವಸ್ತುಗಳು, ಈ ಕೆಲವೊಂದಷ್ಟು ವಸ್ತುಗಳಿದ್ರೆ ಅದ್ಭುತವಾದಂಥ ಫಲಿತಾಂಶ ನಮಗೆ ದೊರಕುತ್ತೆ ಅಂತ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸಿದ್ದಾರೆ. ಈ ವಸ್ತುಗಳಲ್ಲಿ ಮುಖ್ಯವಾದದ್ದು ಯಾವುದು ಅಂತಂದರೆ ಮೊದಲನೇದಾಗಿ ನವಿಲ್ಗರಿ. ಯಾವ ಮನೆಯಲ್ಲಿ ಪೂಜೆ ಕೋಣೆಯಲ್ಲಿ ಒಂದಷ್ಟು ನವಿಲ್ಗರಿಗಳು ಇರುತ್ತೋ ಆ ಮನೆಯಲ್ಲಿ ನವಗ್ರಹಗಳ ಅನುಗ್ರಹ ಸಿಗತ್ತೆ. ನವಗ್ರಹ ದೋಷವೇನಾದರೂ ಇದ್ದರೆ ಆ ದೋಷವೆಲ್ಲ ತೊಲಗಿ ಹೋಗುತ್ತೆ. ಹಾಗಾಗಿ ಮನೆಯಲ್ಲಿ ಒಂದಷ್ಟು ನವಿಲುಗರಿಗಳನ್ನು ನೀವು ಅಂದರೆ ನಿಮ್ಮ ದೇವರ ಕೋಣೆಯಲ್ಲಿ ಒಂದಷ್ಟು ನವಿಲುಗರಿಗಳನ್ನು ತಂದು ಇಟ್ಕೊಳ್ಳಿ. ಅದಾದಮೇಲೆ ಇನ್ನು ಎರಡನೇದಾಗಿ ನಮ್ಮ ಪೂಜಾ ಮಂದಿರದಲ್ಲಿ ಹಸು ಮತ್ತು ಕರು ಎರಡೂ ಇರುವಂತಹ ಒಂದು ವಿಗ್ರಹ. ಹಸು ಇರಬೇಕು, ಕರು ಅದರಲ್ಲಿ ಕೆಚ್ಚಲಲ್ಲಿ ಹಾಲನ್ನು ಕುಡಿತಾ ಇರಬೇಕು. ಈ ಥರದ ಒಂದು ವಿಗ್ರಹ. ಹಸು ಕರುವಿನ ವಿಗ್ರಹವಿದ್ರೆ ತುಂಬಾನೇ ಒಳ್ಳೆಯದು. ವಿಗ್ರಹ ಇರ್ಬೋದು ಅಥವಾ ಫೋಟೋ ಇದ್ರೂ ಕೂಡ ಪರವಾಗಿಲ್ಲ. ಈ ಹಸು ಮತ್ತೆ ಕರುವಿನ ಈ ಫೋಟೋ ಇದ್ರೆ ತುಂಬಾನೇ ಒಳ್ಳೆಯದು. ಸಕಲ ದೇವತಾ ಸ್ವರೂಪವಾದಂತಹ ಈ ಗೋಮಾತೆ ವಿಗ್ರಹ ಫೋಟೋ ಇದ್ರೆ ನಮಗೆ ಐಶ್ವರ್ಯ ಪ್ರಾಪ್ತಿಯಾಗತ್ತೆ ಅಂತಾನೆ ಹೇಳಲಾಗುತ್ತೆ. ಸಿದ್ಧಿ ಶಾಸ್ತ್ರದಲ್ಲಿ ಇದನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಸಾಧ್ಯವಾದಷ್ಟು ನೀವು ಗೋಮಾತೆಯ ವಿಗ್ರಹವಾಗಿರಲಿ ಅಥವಾ ಫೋಟೋವಾಗಿರಲಿ ತಂದು ನಿಮ್ಮ ಪೂಜಾ ಮಂದಿರದಲ್ಲಿ ಇಟ್ಕೊಳ್ಳಿ. ಹಾಗೆ ಪೂಜಾ ಮಂದಿರದಲ್ಲಿ ಇನ್ನೂ ಒಂದು ಮುಖ್ಯವಾದಂಥ ವಸ್ತು, ಮೂರನೇ ವಸ್ತು ಅಂತಂದರೆ ಒಂದು ಚಿಕ್ಕದಾದಂಥ ಒಂದು ಛತ್ರಿ ಇರಬೇಕು. ಯಾಕಂದರೆ ನಾವು ಪೂಜೆ ಮಾಡುವಂಥ, ದೇವರಿಗೆ ಪೂಜೆ ಮಾಡುವಾಗ ಮಂತ್ರ ಜಪಿಸುವಾಗ ಛತ್ರಿ ಸಮರ್ಪಯಾಮಿ ಅಂತ ಕೂಡ ಹೇಳ್ತೀವಿ. ಹಾಗಾಗಿ ಮಂತ್ರವನ್ನು ಜಪಿಸ್ತೀವಿ. ಹಾಗಾಗಿ ಒಂದು ಚಿಕ್ಕ ಒಂದು ಛತ್ರಿ ಇದ್ದರೆ ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ. ಹಾಗೆ ಇನ್ನು ನಾಲ್ಕನೇದಾಗಿ ಚಾಮರ. ನಮ್ಮ ಪೂಜೆ ಪೂರ್ತಿಯಾದ ನಂತರ ಭಗವಂತನಿಗೆ ಚಾಮರದಿಂದ ಗಾಳಿ ಬೀಸಿದರೆ ತುಂಬಾನೇ ಒಳಿತು. ಹಾಗಾಗಿ ನಮ್ಮ ಪೂಜಾ ಮಂದಿರದಲ್ಲಿ ಒಂದು ಚಾಮನ ಚಾಮರವಿದ್ದರೆ ತುಂಬಾನೇ ಒಳ್ಳೆಯದು. ಚಾಮರ ಅಂದರೆ ನಿಮಗೆ ಗೊತ್ತಿರುವಂಗೆ ಬೀಸಣಿಗೆ ಅಂತಲೇ ಹೇಳ್ಬೋದು. ದೇವರಿಗೆ ಬೀಸುವಂಥ ಬೀಸಣಿಗೆ ಅದು ನಮಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ, ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ. ಹಾಗೆ ಪೂಜಾ ಮಂದಿರದಲ್ಲಿ ಇರಬೇಕಾದಂಥ ಐದನೇ ವಸ್ತು ಯಾವುದು ಅಂದರೆ ಹಳದಿ ಕವಡೆ.
ಕವಡೆಗಳಲ್ಲಿ ನಿಮಗೆ ಮೂರಿಂದ ನಾಲ್ಕು ಥರ ಕವಡೆಗಳನ್ನು ನೋಡ್ಬೋದು. ಅದರಲ್ಲಿ ಮುಖ್ಯವಾಗಿ ನಾವು ಹಳದಿ ಬಣ್ಣದಲ್ಲಿರುವಂಥ, ಮೇಲ್ಭಾಗದಲ್ಲಿ ಹಳ ಹಳದಿ ಬಣ್ಣದಲ್ಲಿರುವಂಥ ಕವಡೆಯನ್ನು ತೆಗೆದುಕೊಳ್ಬೇಕಾಗತ್ತೆ. ಈ ಕವಡೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂಥ ಕವಡೆ. ಹಾಗಾಗಿ ಹಳದಿ ಬಣ್ಣದ ಕವಡೆಯನ್ನು ನಾವು ಆರು, ಒಂಬತ್ತು, ಹನ್ನೊಂದು, ಐದು, ನಿಮ್ಗೆ ಎಷ್ಟು ಆಗುತ್ತೆ ಅಷ್ಟು, ಐದು, ಆರು, ಒಂಬತ್ತು, ಹನ್ನೊಂದು, ಇಪ್ಪತ್ತೊಂದು ಕವಡೆ ಈ ರೀತಿ ನೀವು ಶೇಖರಣೆ ಮಾಡಿ ಇಟ್ಕೋಬೋದು. ಈ ಕವಡೆಗಳಿದ್ರೆ ಆ ಮನೆಯಲ್ಲಿ ಧನಲಕ್ಷ್ಮಿ ತಾಂಡವವಾಡ್ತಾಳೆ ಅಂತಾನೆ ಹೇಳಲಾಗತ್ತೆ. ಹಾಗಾಗಿ ಪೂಜೆಯ ಕೋಣೆಯಲ್ಲಿ ಈ ಕವಡೆಗಳನ್ನು ತಂದು ಇಟ್ಕೊಳ್ಳಿ. ಇದೆಲ್ಲ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ, ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಹಾಗೆ ಪೂಜೆ ಕೋಣೆಯಲ್ಲಿ ನಿಮಗೆ ಗಂಧದ ಚಕ್ಕೆ ಮಣೆ ಜೊತೆಗಿರಬೇಕು. ಗಂಧದ ಚಕ್ಕೆ ಇರಬೇಕು, ಅದರ ಜೊತೆಗೆ ಓರೆಗಲ್ಲೇನಿರುತ್ತೆ ಅದನ್ನ ಜೊತೆಗೆ ಕಲ್ಲಿರುತ್ತೆ, ಅದನ್ನು ಗಂಧವನ್ನು ತೇಯುವಂಥ ಕಲ್ಲು, ಅವೆರಡೂ ಕೂಡ ಒಟ್ಟಿಗಿರಬೇಕು. ಅದು ಅದು ಕೂಡ ಇರಬೇಕು. ಅದಿದ್ರೂ ಕೂಡ ತುಂಬಾನೇ ಹೊಳಿತು. ಇದು ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ನಿಮಗೆ ಸಿಗುತ್ತೆ, ನೀವು ತಂದ್ಕೋಬೋದು. ಹಾಗೆ ಇನ್ನು ಏಳನೇ ವಸ್ತು ಯಾವುದು ಅಂತಂದರೆ ಅಕ್ಷತೆ. ಪೂಜಾ ಕೋಣೆಯಲ್ಲಿ ಯಾವಾಗಲೂ ಅಕ್ಷತೆ ಇರಬೇಕು. ಅಕ್ಷತೆ ಅಂದರೆ ನಿಮಗೆ ಗೊತ್ತಿರುತ್ತೆ, ಅಕ್ಕಿ, ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಸ್ವಲ್ಪ ತುಪ್ಪವನ್ನು ಹಾಕಿ ಮಿಶ್ರಣ ಮಾಡಿಕೊಂಡ್ರೆ ಅದು ಅಕ್ಷತೆ ಆಗುತ್ತೆ. ಅದು ಹಳದಿ ಬಣ್ಣದಲ್ಲಿರುವಂತೆ ನೋಡ್ಕೊಳ್ಳಿ. ಅರಿಶಿನವನ್ನು ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ, ಕುಂಕುಮನ ಚಿಟಿಕೆ ಹಾಕ್ಕೊಳ್ಳಿ. ತುಪ್ಪದಿಂದ ಅದನ್ನು ಕಲಸಿ ಒಂದು ಅಕ್ಷತೆ ಮಾಡಿ ಇಟ್ಕೊಳ್ಬೇಕು. ಈ ಅಕ್ಷತೆ ಅಂದರೆ ಲಕ್ಷ್ಮೀ ದೇವಿಗೆ ಬಹಳ ಇಷ್ಟವಾದಂಥದ್ದು. ಹಾಗಾಗಿ ಅಕ್ಷತೆ ಇದ್ದರೆ ಆ ಮನೆಯಲ್ಲಿ ಧನಕನಕ ಅಭಿವೃದ್ಧಿ ಆಗುತ್ತೆ. ಕಳಸದಲ್ಲಿ ಒಂದಷ್ಟು ಅಕ್ಷತೆ ಪೂಜಾ ನಂತರ ಲಕ್ಷ್ಮೀ ದೇವಿಗೆ ಅಕ್ಷತೆಯನ್ನು ಪ್ರೋಕ್ಷಣೆ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಲಕ್ಷ್ಮೀ ದೇವಿಗೆ, ವಿಷ್ಣು ಮೂರ್ತಿಗೆ ಪಚ್ಚೆ ಕರ್ಪೂರ ಅಂದರೆ ಇಷ್ಟ. ನಿಮ್ಮ ಪೂಜಾ ಮಂದಿರದಲ್ಲಿ ಇರಬೇಕಾದಂಥ ಇನ್ನೊಂದು ಮುಖ್ಯವಾದಂಥ ವಸ್ತು ಅಂತಂದರೆ ಪಚ್ಚೆ ಕರ್ಪೂರ. ಹಾಗಾಗಿ ಪಚ್ಚೆ ಕರ್ಪೂರವನ್ನು ಕೂಡ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಈ ಪಚ್ಚೆ ಕರ್ಪೂರವನ್ನು ಕೂಡ ತಂದು ವಿಷ್ಣು ಮೂರ್ತಿಗೆ ಪಚ್ಚೆ ಕರ್ಪೂರದಿಂದ ಆರತಿ ಬೆಳಗಿಸಿ. ಆರತಿ ಬೆಳಗಿದ್ರೆ ನೀವು ಮಾಡಿದ, ಆಮೇಲೆ ನೀವು ಮಾಡಿದಂಥ ನೈವೇದ್ಯದಲ್ಲಿ ಒಂದಷ್ಟು ಪಚ್ಚೆ ಕರ್ಪೂರವನ್ನು ಸಮರ್ಪಣೆ ಮಾಡಿ ದೇವರಿಗೆ ನೈವೇದ್ಯವನ್ನು, ವಿಷ್ಣುವಿಗೆ ಮುಖ್ಯವಾಗಿ ನೈವೇದ್ಯವನ್ನಾಗಿ ಇಟ್ಟರೆ ನೀವೇನೇ ಬೇಡ್ಕೊಂಡ್ರೂ ಕೂಡ ತಕ್ಷಣ ನಿಮಗೆ ನೆರವೇರುತ್ತೆ. ಹಾಗಾಗಿ ನೀವು ಪೂಜಾ ಮಂದಿರದಲ್ಲಿ ಪಚ್ಚೆ ಕರ್ಪೂರವನ್ನು ಇಟ್ಕೊಳ್ಳಿ. ಹಾಗೆ ಈ ಪೂಜಾ ಮಂದಿರದಲ್ಲಿ ನೀವು ಪಚ್ಚೆ ಕರ್ಪೂರವನ್ನು ಒಂದು ಗಾಜಿನ ಬೌಲಲ್ಲೋ ಅಥವಾ ಒಂದು ಡಬ್ಬ ಒಂದು ಡಬ್ಬದಲ್ಲಿ ಇಟ್ಕೊಳ್ಳಿ. ಅದರಲ್ಲಿ ಒಂದು ಒಂಬತ್ತು ಲವಂಗ, ಒಂದು ಒಂಬತ್ತು ಏಲಕ್ಕಿ ಹಾಕಿ ಇಡಿ. ಏಕೆಂದರೆ ಲಕ್ಷ್ಮೀ ದೇವಿಗೆ ಲವಂಗ ಏಲಕ್ಕಿ ಬಹಳ ಪ್ರೀತಿ ಪಾತ್ರವಾದಂಥ ವಸ್ತು. ಲವಂಗ, ಏಲಕ್ಕಿ, ಪಚ್ಚೆ ಕರ್ಪೂರ ಈ ಮೂರು ವಸ್ತುಗಳು ಒಟ್ಟಿಗೆ ಇರೋದ್ರಿಂದ ಲಕ್ಷ್ಮೀನಾರಾಯಣರ ಅನುಗ್ರಹ ನಿಮಗೆ ಪರಿಪೂರ್ಣವಾಗಿ ಲಭಿಸುತ್ತೆ. ಹಾಗೆ ನಿಮ್ಮ ಪೂಜೆಯ ಕೋಣೆಯಲ್ಲಿ ಮುಖ್ಯವಾಗಿ ಇರಬೇಕಾದ ವಸ್ತುಗಳಲ್ಲಿ ಇನ್ನೂ ಒಂದೇನು ಅಂದರೆ ತಾವರೆ ಬೀಜಗಳು. ತಾವರೆ ಬೀಜಗಳು ಮುಖ್ಯವಾದವು. ಇವು ತಾವರೆ ಬೀಜಗಳನ್ನು ತಂದು ನೀವು ಪೂಜಾ ಕೋಣೆಯಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಒಂದು ಬಟ್ಲಲ್ಲಾಗಲಿ ಒಂದು ಬಾಕ್ಸಲ್ಲಾಗಲಿ ಇಟ್ಕೊಳ್ಳಿ. ಈ ರೀತಿ ತಾವರೆ ಬೀಜಗಳು ಲಕ್ಷ್ಮೀ ದೇವಿಗೆ ತುಂಬಾನೇ ಪ್ರೀತಿ ಪಾತ್ರವಾದಂಥವು. ಹಾಗಾಗಿ ಇದನ್ನು ಇಟ್ಕೊಳ್ಳಿ, ಇದರಿಂದ ಕೂಡ ನಿಮಗೆ ಲಕ್ಷ್ಮಿಯ ಅನುಗ್ರಹ ಲಭಿಸುತ್ತೆ. ಹಾಗೆ ಇನ್ನೂ ಒಂದು ಅಂತಂದರೆ ಮುತ್ತಿನ ಹಾರ. ಲಕ್ಷ್ಮೀ ದೇವಿಯ ಪಾದದ ಕೆಳಗೆ ಆಗಿರಲಿ, ವಿಗ್ರಹದ ಮೇಲೆ ಆಗಿರ್ಬೋದು, ನೀವು ಮುತ್ತಿನ ಹಾರವನ್ನು ಹಾಕಿಡಬೇಕಾಗುತ್ತೆ. ಮುತ್ತಿನ ಹಾರವೆಂದರೂ ಕೂಡ ಲಕ್ಷ್ಮೀ ದೇವಿಗೆ ಬಹಳ ಇಷ್ಟ. ಹಾಗಾಗಿ ಈ ಮುತ್ತಿನ ಹಾರವನ್ನು ಇಟ್ಕೊಳ್ಳಿ, ತುಂಬಾನೇ ಒಳ್ಳೆಯದು. ಇನ್ನು ಬೆಳ್ಳಿಯ ಹೂವುಗಳು. ಬೆಳ್ಳಿಯ ಹೂವುಗಳೆಂದರೆ ಕೂಡ ಲಕ್ಷ್ಮೀ ದೇವಿಗೆ ತುಂಬಾನೇ ಇಷ್ಟ. ಅನುಕೂಲತೆ ನಿಮ್ಗೇನಾದರೂ ಇತ್ತು ಅಂದರೆ ಬೆಳ್ಳಿಯ ಹೂಗಳು ಒಂದು ನೂರ ಒಂದು ಬೆಳ್ಳಿಯ ಹೂಗಳನ್ನು ಇಟ್ಟು ನೀವು ಮಂತ್ರಗಳನ್ನು ಜಪಿಸುವಾಗ ಲಕ್ಷ್ಮಿಯ ಪಾದಕ್ಕೆ ಬೆಳ್ಳಿ ಹೂಗಳನ್ನು ಸಮರ್ಪಣೆ ಮಾಡಿದರೆ ತುಂಬಾನೇ ನಿಮಗೆ ಬ್ರಹ್ಮಾಂಡವಾಗಿ ನಿಮಗೆ ಲಕ್ಷ್ಮಿ ಅನುಗ್ರಹ ದೊರಕುತ್ತೆ ಅಂತಲೇ ಹೇಳಲಾಗುತ್ತೆ. ಅಷ್ಟೊಂದು ಪ್ರೀತಿ ಪಾತ್ರವಾದಂಥದ್ದು ಈ ಬೆಳ್ಳಿಯ ಹೂಗಳು. ಹಾಗಾಗಿ ನಿಮ್ಮ ಪೂಜಾ ಮಂದಿರದಲ್ಲಿ ಈ ಬೆಳ್ಳಿಯ ಹೂಗಳನ್ನು ಕೂಡ ಇಟ್ಕೊಂಡ್ರೆ ಒಳ್ಳೆಯದು. ಹಾಗೆ ಇನ್ನೂ ಒಂದು ಏನು ಅಂದರೆ ಭಗವದ್ಗೀತೆ ಇದ್ದರೆ ಸಕಲ ಕಷ್ಟ ನಿವಾರಣೆಯಾಗಿ ಆ ಭಗವಂತನ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಸದಾ ಕಾಲ ಇರುತ್ತೆ ಅಂತಲೇ ಹೇಳಲಾಗುತ್ತೆ. ಪೂಜೆಯಾದ ನಂತರ ನೀವು ದಿನ ಒಂದೊಂದು ಸ್ತೋತ್ರವನ್ನಾಗಲಿ ಅಥವಾ ಒಂದೊಂದು ಪುಟವನ್ನಾಗಲಿ ನೀವು ಭಗವದ್ಗೀತೆಯನ್ನು ಓದೋದ್ರಿಂದನೂ ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ಓದೋದಕ್ಕೆ ನಿಮಗೆ ಸಾಧ್ಯವಾಗದೇ ಇದ್ದರೂ ಕೂಡ ನಿಮ್ಮ ಪೂಜಾ ಮಂದಿರದಲ್ಲಿ ಭಗವದ್ಗೀತೆಯನ್ನು ಇಟ್ಕೊಂಡ್ರೂ ಕೂಡ ನಿಮಗೆ ಸಕಲ ಸಂಪತ್ತು ಪ್ರಾಪ್ತಿಯಾಗುತ್ತೆ, ಐಶ್ವರ್ಯವಂತರ ಆಗ್ತೀರಿ, ನಿಮ್ಮ ಆನಂದಕ್ಕೆ ಕೊರತೆಗಳಿರಲ್ಲ ಅಂತಲೇ ಹೇಳಾಗುತ್ತೆ. ಹಾಗಾಗಿ ಅಷ್ಟೈಶ್ವರ್ಯ ಭೋಗ ಭಾಗ್ಯದಿಂದ ನಿಮ್ಮ ಮನೆ ತುಂಬಿ ತುಳುಕಬೇಕು ಅಂದರೆ ನಿಮ್ಮ ಪೂಜಾ ಮಂದಿರಗಳಲ್ಲಿ ಈ ವಸ್ತುವನ್ನು ಇಟ್ಕೊಳ್ಳಿ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.